ಓಂ ನಮಃ ಶಿವಾಯ. ವೀಕ್ಷಕರೇ, ಆ ನಮ್ಮ ಯೂಟ್ಯೂಬ್ ಚಾನಲ್ ವಿಡಿಯೋಸ್ ನೋಡಿ ತುಂಬಾ ಚೆನ್ನಾಗಿ ಪ್ರತಿಕ್ರಿಯೆ ಕೊಡ್ತಾ ಇದ್ದೀರಾ. ಒಂದು ಮಂತ್ರದ ಬಗ್ಗೆ ತಿರ್ಗಾ ಮರ್ಗ ಕೇಳ್ತಾ ಇದ್ದೀರಾ, ಆ ಮಂತ್ರವನ್ನ ಹೇಳಿ ಅಂತ. ಅದಕ್ಕಾಗಿ ಮೊದಲೇ ಮಂತ್ರವನ್ನು ಹೇಳಿಬಿಡ್ತೇನೆ, ಕೇಳ್ಕೊಂಬಿಡಿ, ಆಮೇಲೆ ವಿವರಣೆ ಕೊಡ್ತೇನೆ. ಓಂ ಶಿವಶಕ್ತ್ಯಾಯುಕ್ತೋ ಯದಿ ಭವತಿ ಶಕ್ತ ಪ್ರಭವಿತುಂ ನ ಚೇದೇವಂ ದೇವೋ ನ ಖಲು ಕುಶಲ ಸ್ಪಂದಿತುಮಪಿ ಅತಸ್ತ್ವಾಂ ಆರಾಧ್ಯಾಂ ಹರಿಹರ ವಿರಿಂಚಾದಿಭಿರಪಿ ಪ್ರಣಂತುಂ ಸ್ತೋತುಂ ವಾ ಕಥಮಕೃತ ಪುಣ್ಯ ಪ್ರಭವತಿ. ನೋಡಿ, ಇದು ಆದಿಶಕ್ತಿಯ ಮಂತ್ರ. ಇದರರ್ಥ ನೋಡಿ, ಶಿವನಿಗೆ ಶಕ್ತಿ ಕೊಟ್ಟವಳು ಆದಿಶಕ್ತಿ ಮಾತೆ. ಹರಿಹರ ಬ್ರಹ್ಮಾದಿಗಳು ಕೂಡ ಆದಿಶಕ್ತಿಯನ್ನೇ ಪೂಜಿಸ್ತಾರೆ. ಅಂದ ಮೇಲೆ ಅವರಿಗೆಲ್ಲರಿಗೂ ಆಶೀರ್ವದಿಸ್ತಕ್ಕಂಥ ತಾಯಿ, ನೀವು ಧ್ಯಾನ ಮಾಡಿದ್ರೆ ತಾಯೇ ನಮಗೂ ಆಶೀರ್ವಾದ ಮಾಡಿ ಅಂತ ಕೇಳ್ತಕ್ಕಂಥ ಮಂತ್ರ. ಈ ಮಂತ್ರದ ಶಕ್ತಿ ಅದ್ವಿತೀಯ. ನೀವು ಎಷ್ಟು ಹೆಚ್ಚು ಧ್ಯಾನ ಮಾಡ್ತೀರೋ ಅಷ್ಟು ಹೆಚ್ಚು ಶಕ್ತಿ ಅದರ ಫಲ ನೀಡುತ್ತದೆ. ಯಾರೂ ಕೂಡ ಇದರ ಫಲವನ್ನ ಅಳೆಯಲಿಕ್ಕೂ ಕೂಡ ಸಾಧ್ಯವಿಲ್ಲ, ಊಹಿಸಲಕ್ಕೂ ಕೂಡ ಸಾಧ್ಯವಿಲ್ಲ ಈ ಮಂತ್ರದ ಶಕ್ತಿಯನ್ನ. ನೋಡಿ, ಯಾರಿಗೆ ಬದುಕಿನಲ್ಲಿ ನೋಡಿ ಏನೂ ಕೆಲ್ಸ ಇಲ್ಲಪ್ಪ, ಏನೂ ಕೆಲ್ಸ ಆಗ್ತಾ ಇಲ್ಲ, ಅಥವಾ ನಾವು ಜೀರೋ ಆಗಿದ್ದೀವಿ, ಸೊನ್ನೆಯಾಗಿಯೇ ಮುಂದುವರೆದು ಬಿಟ್ಟಿದ್ದೀವಿ, ಅಥವಾ ಎಲ್ಲಾ ಬಾಗಿಲುಗಳು ಮುಚ್ಚಿ ಬಿಟ್ಟಿದ್ದಾವೆ, ಬದುಕಿನ ತುಂಬಾ ಕತ್ತಲಿದೆ ಅಂದ್ರೆ ಬೆಳಕಿಗಾಗಿ ಈ ಮಂತ್ರವನ್ನ ಧ್ಯಾನ ಮಾಡಿ. ಮನೆಯಲ್ಲಿ ಕೂತವರು, ಮನೆಯಲ್ಲಿ ಮಲಗಿದವರು, ಏನು ಆರೋಗ್ಯ ಚೆನ್ನಾಗಿಲ್ಲ ಅನ್ಕೊಂಡೂ ಕೂಡ ಬೇಜಾರಾಗಿ ಡಿಪ್ರೆಷನ್ ಅಲ್ಲಿ ಮಲಗಿರ್ತಕ್ಕಂಥ ವ್ಯಕ್ತಿಗಳನ್ನೂ ಕೂಡ ಈ ಮಂತ್ರ ಎದ್ದೇಳಿಸಿದೆ. ಈ ಮಂತ್ರವನ್ನು ಕೊಟ್ಟಿದ್ದೇನೆ, ಅವರು ಧ್ಯಾನ ಮಾಡಿ ಈಗ ದುಡಿತಲೂ ಇದ್ದಾರೆ, ನೆಮ್ಮದಿಯಾಗಿಯೂ ಇದ್ದಾರೆ. ಈ ಮಂತ್ರವನ್ನ ನಂಬಿ ನೆಮ್ಮದಿಯನ್ನ ಕಾಣಿ. ನೋಡಿ, ವಿಶೇಷ ಮಂತ್ರ ಆದಿಶಕ್ತಿಯ ಧ್ಯಾನ ಮಾಡಿ. ಶಕ್ತಿ ಎಷ್ಟು ಧ್ಯಾನ ಮಾಡಿದಷ್ಟು ಹೆಚ್ಚು. ನೀವು ಈ ಧ್ಯಾನವನ್ನ ನಂಬಿಕೆ ಇಟ್ಟು, ಅಪನಂಬಿಕೆಯನ್ನು ಬಿಟ್ಬಿಡಿ, ಧ್ಯಾನ ಮಾಡಿ. ಈ ಮಂತ್ರ ಅತಿ ಶೀಘ್ರದಲ್ಲಿ ನಿಮಗೆ ಶಕ್ತಿ ಕೊಡಬಲ್ಲದು. ನಾನು ಕೂಡ ಲಕ್ಷಗಟ್ಟಲೆ ನಾನು ಯಾವಾಗ ಸೊನ್ನೆಯಾಗಿದ್ದೆ ಆಗ ಲಕ್ಷಗಟ್ಟಲೆ ದಿನವೂ ನೂರಾರು ಸರ್ತಿ ಧ್ಯಾನ ಮಾಡಿದೆ, ಲಕ್ಷಗಟ್ಟಲೆ ಧ್ಯಾನ ಆಯ್ತು, ಹತ್ತಾರು ವರ್ಷಗಳ ಕಾಲ ಧ್ಯಾನ ಮಾಡಿದೆ. ಈಗ ಭಗವಂತನ ಆಶೀರ್ವಾದ. ನಾನು ಏನ್ ಅನ್ಕೊಂಡಿದ್ದೆ, ಆದಿಶಕ್ತಿ ಮಾತೆ, ಜಗನ್ಮಾತೆ, ನೀವು ಯಾವ ತಾಯಿನ್ ಬೇಕಾದ್ರೂ ಅನ್ಕೋಬಹುದು, ಮಹಾಗೌರಿ ಏನ್ ಬೇಕಾದ್ರೂ ಅನ್ಕೋಬಹುದು, ಮಹಾಲಕ್ಷ್ಮಿ ಏನ್ ಬೇಕಾದ್ರೂ ಅನ್ಕೋಬಹುದು, ಮಹಾ ಸರಸ್ವತಿ ಏನ್ ಬೇಕಾದ್ರೂ ಅನ್ಕೋಬಹುದು, ಹೊರನಾಡು ಅನ್ನಪೂರ್ಣೇಶ್ವರಿ, ಕಟೀಲ ದುರ್ಗಾ ಪರಮೇಶ್ವರಿ, ಚಾಮುಂಡೇಶ್ವರಿ, ಮೂಕಾಂಬಿಕೆ, ಕೊಲ್ಲಾಪುರ ಮಹಾಲಕ್ಷ್ಮಿ, ಯಾವ ದೇವರನ್ನು ನೆನೆಸಿಕೊಂಡು ಕೂಡ ನೀವು ಈ ಧ್ಯಾನವನ್ನು ಮಾಡಬಹುದು. ತಾಯಿ ಆಶೀರ್ವದಿಸಿಯೇ ತಿರುತ್ತಾಳೆ. ಇದು ಶತಸಿದ್ಧ. ಈ ಮಂತ್ರದ ಏನು ಒಂದು ವಿವರಣೆಯನ್ನ ನಾನು ಕೊಟ್ಟಿದ್ದೇನೆ, ಇದನ್ನು ನಂಬಿ ಧ್ಯಾನ ಮಾಡಿ. ಇದರ ಫೋಟೋ ಬೇಕು ಅಂತಾದ್ರೆ, ಈ ಮಂತ್ರದ ಫೋಟೋ ಬೇಕಂತಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ಅಥವಾ ಕಾಲ್ ಮಾಡಿ, ನಾವೇ ಈ ಫೋಟೋವನ್ನ ಕಳಿಸ್ತೇನೆ. ಈ ಮಂತ್ರವನ್ನ ಐದನೇ ತಾರೀಕು, ಜುಲೈ ಐದನೇ ತಾರೀಕು ಈ Jyotishya JaiHo ಯೂಟ್ಯೂಬ್ ಚಾನೆಲ್ ನಲ್ಲಿ ಅಪ್ಲೋಡ್ ಮಾಡಲಾಗಿದೆ. ನೀವು ಜುಲೈ ಐದನೇ ತಾರೀಕು ಮಂತ್ರವನ್ನ ಕ್ಲಿಕ್ ಮಾಡಿಬಿಟ್ರೆ ಹನ್ನೊಂದು ನಿಮಿಷಗಳ ಕಾಲ ಅಥವಾ ಹತ್ತು ನಿಮಿಷಗಳ ಕಾಲ ಈ ಮಂತ್ರ ಇರ್ತದೆ. ನಿಮಗೆ ಧ್ಯಾನ ಮಾಡಕ್ ಆಗಿಲ್ಲ ಅಂದ್ರೆ ಈ ಮಂತ್ರವನ್ನ ಕೇಳಿ. ಪದೇ ಪದೇ ಈ ಮಂತ್ರವನ್ನ ಆ ಕಳಿಸಿ ಅಂತ ಕೇಳಿದ್ರಿಂದ ಮತ್ತು ಈ ಮಂತ್ರದ ಶಕ್ತಿ ಅಪಾರ ಇರುವುದರಿಂದ ಈ ಮಂತ್ರದ ಬಗ್ಗೆ ಮತ್ತೊಮ್ಮೆ ತಿಳಿಸಿದ್ದೇನೆ. ಈ ಮಂತ್ರವನ್ನ ಕೇಳಿ ಅಥವಾ ಧ್ಯಾನ ಮಾಡಿ. ಶುಭವಾಗಲಿ.